RSS ನಾಯಕರ ಜೊತೆ ಚಂದ್ರಬಾಬು ನಾಯ್ಡು ಚರ್ಚೆಯನ್ನ ನಡೆಸಿದ್ದಾರೆ. ಸಂಘದ ನಾಯಕರ ಬಳಿ ಮಹತ್ವದ ಬೇಡಿಕೆಯನ್ನ ಇಟ್ಟಿದ್ದಾರೆ ನಾಯ್ಡು ಅನ್ನೋದು ಗೊತ್ತಾಗ್ತಾ ಇದೆ. ಎರಡು ಬೇಡಿಕೆಗಳನ್ನ ಕೇಳಿ ದಂಗಾಗಿದ್ದಾರೆ ಸಂಘದ ಮುಖಂಡರು. ಬೇಡಿಕೆಗಳು ಏನೇನು ಹಾಗಾದ್ರೆ ಗಮನಿಸ್ತಾ ಹೋಗೋಣ. ಬೇಡಿಕೆ ನಂಬರ್ 1, ಪ್ರಧಾನಿ ಅಭ್ಯರ್ಥಿಯನ್ನ ಬದಲಾವಣೆ ಮಾಡಿ. ಬೇಡಿಕೆ ನಂಬರ್ 2, ಅಮಿತ್ ಶಾರನ್ನ ಸಂಪುಟದಿಂದ ದೂರವಿಡಿ. RSS ನಾಯಕರ ಬಳಿ ಚಂದ್ರಬಾಬು ನಾಯ್ಡು ಈ ಎರಡು ಬೇಡಿಕೆಗಳನ್ನ ಒತ್ತಾಯ ಮಾಡಿದಾರಂತೆ, ಈ ಎರಡು ಬೇಡಿಕೆಗಳನ್ನ ಇಟ್ಟಿದ್ದಾರಂತೆ. ಸಂಜೆ ನಡೆಯಲಿರುವ NDA ಸಭೆಯಲ್ಲಿ ಈ ವಿಚಾರವನ್ನ ಪ್ರಸ್ತಾಪಿಸುವಂತ ಸಾಧ್ಯತೆ ಇದೆ. ಭಾರಿ ಕ್ಯೂರಿಯಾಸಿಟಿ ಹುಟ್ಟಿಸಿದ ನಾಯ್ಡುಗಾರು ನಡೆ. RSS ನಾಯಕರ ಜೊತೆಗೆ ಚಂದ್ರಬಾಬು ನಾಯ್ಡು ಚರ್ಚೆಯನ್ನ ನಡೆಸಿರೋದು ಗೊತ್ತಾಗ್ತಾ ಇರುವಂತಹ ವಿಚಾರ. ಸಂಘದ ನಾಯಕರ ಬಳಿ ಮಹತ್ವದ ಬೇಡಿಕೆಯನ್ನ ಇಟ್ಟಿರೋದು ಗಮನಿಸ್ತಾ ಇದ್ದೀವಿ. ಪ್ರಧಾನಿ ಅಭ್ಯರ್ಥಿಯನ್ನ ಬದಲಾವಣೆ ಮಾಡಬೇಕು, ಜೊತೆಗೆ ಅಮಿತ್ ಶಾ ಅವರನ್ನ ಸಂಪುಟದಿಂದ ದೂರ ಇಡಬೇಕು. ಈ ಎರಡು ಬೇಡಿಕೆಗಳನ್ನ ಚಂದ್ರಬಾಬು ನಾಯ್ಡು ಇಟ್ಟಿದ್ದಾರಂತೆ.